ನಮಸ್ಕಾರ ಸ್ನೇಹಿತರೆ, ಈಗ ನಿಜ ಹೇಳ್ಬೇಕಂತಂದ್ರೆ ಈ ಕತೆ ಒಳಗಡೆ ಆಲ್ಮೋಸ್ಟ್ ಎಲ್ಲ ಮುಗ್ದೈತ್ರಿ. ಮತ್ತು ಮುಂದುವರ್ಸಕ್ಕೆ ಏನೂ ಇಲ್ಲ ಅಂತ ಅನ್ಕೊಂತೇನಿ. ಯಾಕಂತಂದ್ರೆ ಈಗ ನಮ್ಮದು ಮದುವೆ ಆಯ್ತು, ಮತ್ತು ತಿರ್ಗಾ ನಾನು ಪ್ರೆಗ್ನೆಂಟ್ ಆಗೀನಿ, ಮತ್ತು ನಮ್ಮ ತಂಗಿ ರಮ್ಯಾ ಮತ್ತು ಸುರೇಶ್ದು ಇಬ್ರದ್ದು ಮದುವೆ ಆಯ್ತು. ಇನ್ನು ಭವ್ಯ, ನಮ್ಮಮ್ಮ, ನಮ್ಮಪ್ಪ, ಅಮ್ಮ ಅವರು ಎಲ್ಲರೂ ಅಲ್ಲೇ ಚೆನ್ನಾಗಿ ಜೀವನ ನಡೆಸ್ತಾ ಇದ್ದಾರೆ. ಇಲ್ಲ ಇವ್ರು ಮಾಡಿದಂತಹ ಅಂದ್ರೆ ಸುರೇಶ್ ಮತ್ತು ರಮ್ಯಾ ಮಾಡಿದಂತಹ ಅವ್ರ ಚಾರಿಟಿ ಎಲ್ಲ ಚೆನ್ನಾಗೇ ನಡೀತಾ ಐತಿ. ಅವ್ರ ಲೈಫ್ ಒಳಗಡೆ ಅವರು ಸೆಟ್ಲ್ ಆಗ್ತಾ ಇದ್ದಾರೆ. ಇನ್ನೇನು ಉಳಿದಿರೋದಂದ್ರೆ ನನಗೆ ಯಾವ ಮಗು ಆಗ್ತೈತಿ ಅಂತಂದು ಹೇಳಿ ಅಷ್ಟ. ಹಾಗಾಗಿ ನಾವು ಕತೆಯ ಕೊನೆ ಭಾಗಕ್ಕಂತೂ ಬಂದ ಬಿಟ್ಟೇವ್ರಿ. ಹಾಗಾಗಿ ಇನ್ನೊಂದು 2 ಎಪಿಸೋಡ್ ಒಳಗಡೆ ಇದನ್ನ ಮುಗಿಸ್ಬಿಡ್ತೇನ್ರಿ.
ಹಂಗಂತ ಹೇಳಿ ನಿಮ್ಗೆ ಯಾರಿಗೂ ಬೇಜಾರು ಮಾಡೋದಿಲ್ಲ ರೀ. ನಿಮ್ಮ ಸಲುವಾಗಿ ಇನ್ನೊಂದು ಕತೆ ಶುರುವಾಗ್ತಾ ಐತ್ರಿ. ಈ ಕತೆ ಐತಲ್ಲ ರೀ, ಇದು ಒಂದು ಹುಡುಗಿ ಕತೆ ರೀ. ಹೆಂಗಂತಂದ್ರೆ ಪಾಪ ಅವಳು ಚಿಕ್ಕ ವಯಸ್ಸೊಳಗಡೆನೆ ತಾಯಿನ ಕಳ್ಕೊಂಡ್ಬಿಟ್ಟಿರ್ತಾಳ್ರಿ. ಆಮೇಲೆ ತಂದೆ ಅವ್ರನ್ನ ಬಿಟ್ಬಿಟ್ಟು ಬೇರೆಯವ್ರನ್ನ ಮದ್ವೆ ಆಗಿ ಬೇರೆ ಕಡೆ ಹೋಗ್ಬಿಟ್ಟಿರ್ತಾನ. ಹಾಗಾಗಿ ಅವ್ರ ತಾಯಿನ ಮಗಳನ್ನ ನೋಡ್ಕೊಂತ ಇರ್ಬೇಕಾದ್ರೆ ಅಕಾಲಿಕ ಮರಣ ಹೊಂದುತ್ತಾಳ್ರಿ. ಅವಾಗ ಅವ್ರ ತಾಯಿಯ ತಾಯಿ ಆದಂತಹ ಆ ಹುಡುಗಿಯ ಅಜ್ಜಿ ಅವಳು ಆ ಮಗುನ ನೋಡ್ಕೊಳಕ್ ಶುರು ಮಾಡ್ತಾಳ. ಇದೇ ರೀತಿಯಾಗಿ ಅಜ್ಜಿ ಮಡಿಲೊಳಗಡೆ ಬೆಳೆದಂತ ಮಗು ಮುಂದ ಅಜ್ಜಿನೂ ಕಳ್ಕೊಂಡಾಗ ಅವಳು ಪಡೋ ಕಷ್ಟನ ಮತ್ತ ಮುಂದೆ ಅವಳ ಜೀವನದೊಳಗಡೆ ಸುಖ ಸಿಗ್ತೈತ ಇಲ್ಲೋ ಅನ್ನೋದ ಕಥೆಯ ವಿವರಣೆ ಆಗೈತಿ. ಹಾಗಾಗಿ ನಿಮ್ಗೆ ನಾನು ಕೇಳ್ಕೊಳ್ಳೋದೇನಂತಂದ್ರೆ ನಮ್ದು ಈ ಕತೆಗೆ ಯಾವ ರೀತಿ ನೀವು ಸಪೋರ್ಟ್ ಮಾಡಿದ್ರಲ್ಲ ಅದೇ ರೀತಿ ಅದಕ್ಕೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಂತೀನಿ. ಈ ಸ್ಟೋರಿ ಮುಗಿತಿದ್ದಂಗ ಅದನ್ನು ಶುರು ಮಾಡ್ಬಿಡ್ತೀನಿ. ಇನ್ನೇನು ಇವತ್ತು ನಾಳೆ ಅನ್ನೋದ್ರೊಳಗಡೆ ಆ ಕತಿನೂ ಹಾಕ್ಬಿಡ್ತೀನಿ ರೀ. ಅದ್ರ ಜೊತೆಗೆ ನಮ್ಮ ಕತಿನೂ ಇನ್ನೇನು ಕೊನೆ ಹಂತಕ್ಕೆ ಬಂದ್ಬಿಟ್ಟೈತ್ರಿ.
ಹಂಗಂತಂದು ಹೇಳಿ ಇದೇ ಒಂದು ಕತೆ ಚೆನ್ನಾಗೈತಿ ಅಂತ ಅನ್ನಕ್ ಹೋಗ್ಬೇಡ್ರಿ. ಆ ಸ್ಟೋರಿನೂ ಭಾಳನೇ ಚೆನ್ನಾಗೈತಿ, ಭಾಳ ಇಂಟ್ರೆಸ್ಟಿಂಗ್ ಆಗೈತಿ. ಬರೀ ಒಂದೇ ಸ್ಟೋರಿನ ಹಂಗ ಎಳ್ಕೊಂತ ಹೋದ್ರೆ ನಿಮಗೂ ಬೋರಿಂಗ್ ಆಗ್ತೈತಲ್ರಿ. ಹಾಗಾಗಿ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸ್ಟೋರಿನ ಹಾಕ್ಬೇಕು ಅಂತ ನನಗೆ ಅನಿಸ್ತಾ ಐತ್ರಿ. ನನ್ನ ಹತ್ರ ಚೆನ್ನಾಗಿರೋ ಸ್ಟೋರೀಸ್ ಇದಾವ್ರಿ, ಆದ್ರೆ ನನಗೆ ಸ್ಟೋರಿ ಮಾಡಾಕ ಟೈಮ್ ಸಿಗಾಕತ್ತಿಲ್ಲ. ಅದ್ರ ಸಲುವಾಗಿ ದಿನಕ್ಕೆ ಒಂದೇ ಕತಿ ಮಾಡಿ ಹಾಕಕತ್ತೇನ್ರಿ. ಸ್ವಲ್ಪ ಟೈಮ್ ಸಿಕ್ಕಾಗ ಬೇರೆ ತರ ಕತಿನ ಮಾಡಿ ಹಾಕೋ ಪ್ರಯತ್ನ ಮಾಡ್ತೇನ್ರಿ. ಸುಮಾರು ಜನ ನಿನ್ನೆ ನನಗೆ ಗಣೇಶ ಹಬ್ಬದ ವಿಶ್ ಮಾಡಿದ್ರಿ, thank you ರೀ. ನಿಮ್ಗೆಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಹಂಗ ಒಬ್ರು 15ರಿಂದ 20 ನಿಮಿಷ ವಿಡಿಯೋ ಇಲ್ಲ ಅಂದ್ರೆ ನಾನು ನೋಡೋದೇ ಇಲ್ಲ ಕತಿ ಅಂತಂದಿದ್ರಿ. ದಯವಿಟ್ಟು ಹಂಗೆ ಮಾಡಬೇಡ್ರಿ. ಈಗ ಮದ್ವೆ ಸೀರೀಸ್ ಇದ್ದಿದ್ರಿಂದ ಒಂದ್ 3-4 ದಿವಸ ನಾನು ಸ್ಟೋರಿ ಕಡಿಮೆ ಹಾಕೇನ್ರಿ, ಯಾಕಂದ್ರೆ ಎಡಿಟಿಂಗ್ ಎಲ್ಲ ಭಾಳ ಇತ್ತಲ್ಲ ಹಾಗಾಗಿ. ಆದ್ರೆ ಇನ್ಮೇಲೆ ಮತ್ತೆ ಆ ರೀತಿ ಆಗೋದಿಲ್ಲ ರೀ. ನನ್ನ ಕೈಯಾಗ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಟೈಮಿಂಗ್ಸ್ ಜಾಸ್ತಿ ಮಾಡಿ ಹಾಕ್ತೇನ್ರಿ. ರಮ್ಯಾ, ಏನಮ್ಮ ಅಂದಂಗ ಇವತ್ತ ಅಡಿಗೆ ನೀನ ಮಾಡ್ಬೇಕಲ್ಲವ? ಮಧು, ಸ್ವಲ್ಪ ನಮ್ಮ ಮನೆ ಒಳಗಡೆ ತೋರ್ಸ್ಕೊಡ್ತೀಯಾ ಈಗ? ಹ್ಞೂ ಅಮ್ಮ, ಎಲ್ಲ ತಯಾರಿ ಮಾಡಿ ಇಟ್ಟೇನ್ರಿ. ಇನ್ನೇನಕಿನ್ ಕರ್ಕೊಂಡು ಹೋಗಿ ಮಾಡಿಸ್ತೇನ್ರಿ. ಅದ ಈಗ ದೇವ್ರ ಪೂಜೆ ಎಲ್ಲ ಮಾಡಿದ್ಲ, ದೇವ್ರ ದೀಪ ಎಲ್ಲ ಹಚ್ಚಿದ್ಲ, ಏನೇನ್ ಮನಿದ ರೀತಿ ನೀತಿ ಐತಲ್ಲ ನಾ ಎಲ್ಲ ತೋರ್ಸ್ಕೊಡ್ತೇನ್ರಿ. ನೀವೇನ್ ಟೆನ್ಷನ್ ತಗೋಬೇಡ್ರಿ ಅಮ್ಮ. ಹ್ಞೂನವ, ಪಾಪ ಆಕಿಗೂ ಆಗಂಗಿಲ್ಲ, ಯಾಕಂತಂದ್ರ ಹೊರಗಡೆದು ಎಲ್ಲ ನೋಡ್ಕೋಬೇಕಲ್ಲ, ಅದ್ರ ಸಲುವಾಗಿ ಎಷ್ಟಾಗ್ತೈತೆ ಅಷ್ಟು ಮಾಡ್ಲಿ. ಉಳ್ದಿದಂತ್ರು ನಾವಿದ್ದಾಗ ಇಷ್ಟು ಸಹ ಹಿಂಗ್ ಮಾಡ್ಕೊಂಡು ಹೋಗ್ತಿದ್ವಲ್ಲ ಹಂಗ. ಮತ್ತೆ ನೀನು ಇನ್ಮೇಲೆ ನಿನ್ನ ಆರೋಗ್ಯದ ಕಡೆ ಗಮನ ಕೊಡು, ಇನ್ಮೇಲೆ ಸ್ವಲ್ಪ ರೆಸ್ಟ್ ತಗೋ, ಕೆಲಸ ಬಾಳದು ಮಾಡಕ್ ಹೋಗ್ಬೇಡ.
ಹೇಳಮ್ಮ ಹಂಗಾಕೀಗ ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಬರೀ ಕೆಲಸ ಮಾಡ್ಕೊಂತಾನೆ ಇರ್ತಾಳ. ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡ್ಬೇಕು?
ಅದು ಇಷ್ಟು ದಿವಸ ಮದ್ವೆ ಐತ್ರಿ, ಹಂಗಾಗಿ ಸ್ವಲ್ಪ ಕೆಲಸ ಮಾಡಬೇಕಾಗ್ತಿತ್ತು. ಸುಮ್ಮನೆ ಕುಂದ್ರಾಕ ಹೆಂಗಾಗ್ತಿತ್ತು ಹೇಳ್ರಿ ನೋಡೋಣ. ಆದ್ರೆ ಇನ್ಮೇಲೆ ರೆಸ್ಟ್ ತಗೊಂತೇನ್ ಬಿಡ್ರಿ, ಭಾಳ ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ನಾವು ಎಷ್ಟು ಕೆಲಸ ಮಾಡ್ತೇವೋ ಅಷ್ಟು ಡೆಲಿವರಿ ಹಗುರಾಗ್ತೈತಂತ, ನಾರ್ಮಲ್ ಡೆಲಿವರಿ ಆಗ್ತೈತಿ. ಹಾಗಾಗಿ ನಾನು ಕೆಲಸ ಮಾಡಕ್ ಒಲ್ಲೆ ಅನ್ನೋದಿಲ್ಲ, ಏನೋ ಅಗದಿ ಮುಂದೆ ಆಗದೆ ಇರೋ ಕಾಲದಾಗ ನೋಡಿದ್ರಾತಪ್ಪ.
ಸರಿ ಬಿಡಪ್ಪ, ನಿನಗೆ ಎಷ್ಟು ಹೇಳಿದ್ರು ಕೇಳೋದಿಲ್ಲ ನೋಡು.
ರೀ ಅಂದಂಗ ನಾನು ಒಂದೆರಡು ದಿವಸ ನಮ್ಮ ಮನೆಗೆ ಹೋಗಿ ಬರ್ಲಿ.
ಏನು ನಿಮ್ಮನೆಗೆ ಹೋಗಿ ಬರ್ತೀಯಾ? ಯಾಕ?
ಅದು ರಮ್ಯಾ ಮತ್ತು ಅದಾಳಲ್ಲ ರೀ ಇಲ್ಲೇ, ಹಾಗಾಗಿ ಬೇಕಂದ್ರೆ ನೀವು ಬರ್ರಿ.
ಏನಿಲ್ಲ ಮಧು, ನೋಡು ಒಂದ್ ಕೆಲಸ ಮಾಡು, ರಮ್ಯಾ ಅವ್ರದ್ದು ಈಗ ಮದುವೆ ಆಗೈತಲ್ಲ, ಅವನು ಮತ್ತ ರಮ್ಯಾ ಅಂದ್ರೆ ಸುರೇಶ್ ರಮ್ಯಾ ಇಬ್ರು ಎಲ್ಲೋ ಟ್ರಿಪ್ಪಿಗೆ ಹೋಗಿ ಬರ್ಬೇಕಂತ ಪ್ಲಾನ್ ಮಾಡ್ಯಾರ. ಹಾಗಾಗಿ ಅವ್ರು ಹೋಗಿ ಬರ್ಲಿ, ಅವ್ರು ಹೋಗಿ ಬಂದ್ಮೇಲೆ ನಿನಗೆ ಕಳಿಸ್ಕೊಡ್ಲಿ.
ಓ ಹೌದಲ್ಲ, ನಾನು ಮರ್ತಾ ಬಿಟ್ಟೇನಿ. ಸರಿ ರೀ, ಅವರಿಬ್ರು ಹೊರಗಡೆ ಹೋಗಿ ಬಂದ್ಮೇಲೆ ಬೇಕಂದ್ರೆ ನಾನು ಹೋಗಿ ಬರ್ತೇನೆ. ಯಾಕೋ ನನಗೆ ಅಮ್ಮ ಜೋಡಿ ಇರಬೇಕು, ಆಕಿನ ಕೈಗಳು ಅಂದ್ರೆ ಆಕಿನ ಕೈ ರುಚಿ ಎಲ್ಲ ತಿನ್ಬೇಕಂತ ಭಾಳ ಆಸೆ ಆಗಕತ್ತೈತ್ರಿ. ಯಾಕೋ ನಮ್ಮಮ್ಮ ಮಾಡ್ಕೊಡ್ತಿದ್ದಂಥ ಕಡುಬು ತಿನ್ಬೇಕಂತ ಭಾಳ ಆಸೆ ಆಗಕತ್ತೈತಿ.
ಹಂಗಾರ ನಿಮ್ಮ ಅಮ್ಮಗೂ ಇಲ್ಲೇ ಕರ್ಸ್ಬಿಡಂತ ತಗೋ.
ರೀ ಏನ್ರಿ ನೀವು ಬರೀ ಇಲ್ಲೇ ಕರ್ಸೋ ಮಾತಾಡ್ತೀರಿ, ಅಲ್ಲಿ ಹೋಗಿ ಬರ್ತೇನಲ್ಲ, ಬೇಕಂದ್ರೆ ನೀವು ನನ್ನ ಜೊತೆಗೆ ಬರ್ರಿ. ಸೂರಜ ಹೋಗ್ಲಿ ಬಿಡು, ಅವಾಗೂ ಪಾಪ ಹೋಗಿದ್ಲು 4 ದಿವಸಕ್ಕಂತ ಓಡ್ ಬಂದ್ಬಿಟ್ಲು. 4 ದಿನ ಅಂತ ನೋಡು, ಒಂದು ಹಿಂಗೆ ಹೋಗ್ತಿದ್ದಂಗ ಪಾಪ ಸುರೇಶ ರಮ್ಯ ಅಂತ ನೋಡಿದ್ರೆ ಆ ರೀತಿ ಕತಿ ಆತು. ಅಷ್ಟ್ರ ಮೇಲೆ ಮದ್ವಿನ ಹತ್ರ ಐತಿ ಅಂತಂದ ಹೇಳಿ ಕಳಿಸ್ಲೇ ಇಲ್ಲ. ಹೋಗ್ ಬರ್ಲಿ, ಮತ್ ಪಾಪ ಬಸ್ರದಳ ಬೈಕ್ ಇರ್ತಾವು.
ಹೌದು ಬಿಡೋಣ, ಬೇಕಂದ್ರೆ ವೈನಿ ಹೋಗಿ ಬರ್ಲಿ, ಅವ್ರು ಹೋಗಿ ಬಂದ್ಮೇಲೆ ನಾ ಹೋಗ್ತೇನೆ ತಗೋ.
ಏ ಬ್ಯಾಡ ಬೇಡ ಸುರೇಶ, ನೀವು ಹೋಗಿ ಬರ್ರಿ, ಆಮೇಲೆ ಬೇಕಂದ್ರೆ ನಾ ಹೋಗಿ ಬರ್ತೇನೆ, ಏನೂ ಅರ್ಜೆಂಟ್ ಇಲ್ಲ.
ಅಲ್ಲೋ, ನೀವೆಲ್ಲ ಟಿಕೆಟ್ ಬುಕ್ ಮಾಡ್ಕೊಂಡ್ಬಿಟ್ಟಿರಿ, ಈಗ ಕ್ಯಾನ್ಸಲ್ ಮಾಡ್ಕೊಳಕ್ ಆಗಂಗಿಲ್ಲ, ನೀವು ಹೋಗಿ ಬರ್ರಿ. ಬೇಕಂದ್ರೆ ಆಮೇಲೆ ನಾನು ಮಧುನ್ ಕರ್ಕೊಂಡೋಗಿ ಬಿಟ್ಟು ಒಂದೆರಡು ದಿವಸ ಇದ್ದು ಬರ್ತೀನಿ. ಸರಿ ಅಣ್ಣ, ಹಂಗ ಮಾಡು. ಮತ್ತೆ ಆದಷ್ಟು ಜಲ್ದಿ ಪ್ಯಾಕಿಂಗ್ ಮುಗಿಸ್ಕೊಂಡ್ಬಿಡ್ರಿ. ರಮ್ಯಾ ನೋಡು, ಸುರೇಶ ನೀ ಹೇಳ್ದಲ್ಲ ಎಲ್ಲ ಟಿಕೆಟ್ ಬುಕ್ ಮಾಡ್ಕೊಂಡಾನ, ನಾನು ಆದಷ್ಟು ಎಲ್ಲ ಕಡೆನೂ ಲಾಡ್ಜಿಂಗ್ ಎಲ್ಲ ಬುಕ್ ಮಾಡ್ಬಿಟ್ಟೇನಿ.
ಭಾವ
ನೀವು ಹೋದ್ರೆ ಸ್ಟೇ ಮಾಡಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ವಿತ್ ಫುಡ್ ಇರುವಂಥದ್ದು ನಾನು ರೆಸ್ಟೋರೆಂಟ್ ಕಮ್ ಲಾಡ್ಜಿಂಗ್ ಬುಕ್ ಮಾಡ್ಬಿಟ್ಟೇನಿ. ಪ್ರತಿಯೊಂದು ನೀವು ಹೋಗುವಂಥ ಪ್ಯಾಕೇಜ್ ಒಳಗಡೆ ಐತಿ, ಎಲ್ಲೂ ಏನು ಜಾಸ್ತಿ ಪೇ ಮಾಡಬೇಕಾಗಿಲ್ಲ. ನೀವು ಹೋಗೋದು ಎಲ್ಲೆಲ್ಲಿ ಪ್ರೇಕ್ಷಣೀಯ ಸ್ಥಳ ಇದಾವು ಎಲ್ಲ ನೋಡ್ಕೊಂಡು ಆರಾಮಾಗಿ ಅಡ್ಡಾಡ್ಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ರಿ.
ಸರಿ ಭಾವ.
ಮಧು, ನಾನು ನೀನು ಹೋಗೋಣೇನ?
ಏನು ಇವಾಗ ಏನ್ರಿ ನೀವು, ನನ್ನ ಪರಿಸ್ಥಿತಿ ಏನೈತಿ?
ಹೋಗ್ಲಿ ಬಿಡು, ಪಾಪು ಹುಟ್ಟಿದ್ಮೇಲೆ ನಾವು ಮೂರು ಜನ ಸೇರಿ ಹೋಗಿ ಬರೋಣ ಅಂತ. ಬೇಡ ಬೇಡ, ನಾವು ಇಷ್ಟು ಫ್ಯಾಮಿಲಿ ಸಮೇತ ಹೋಗಿ ಬರೋಣ. ಅಮ್ಮ, ನಾನು, ನೀನು, ಪಾಪು, ಸುರೇಶ, ರಮ್ಯಾ ಇಷ್ಟು ಸೇರಿ ಹೋಗಿ ಆರಾಮಾಗಿ ಅಡ್ಡಾಡ್ಕೊಂಡು ಬರೋಣ ಅಂತ.
ಸರಿ ರಮ್ಯಾ ನಡಿ. ಸರಿ ಅಕ್ಕ ಬಾ.
ಅಮ್ಮ, ನಿನಗೀಗ ಖುಷಿ ಆತಾ?
ಹೂನಪ್ಪ, ನನಗೆ ಈಗ ಖುಷಿ ಆತ್ ನೋಡು. ನಿಜವಾಗ್ಲೂ ನಿಮ್ಮಿಬ್ರಿಗೂ ಎಂಥ ಹುಡುಗಿ ಸಿಗ್ತಾರೇನೋ ಅನ್ಕೊಂಡಿದ್ದೆ. ಅದ್ರಾಗ ಬೇರೆ ಆ ಪೂರ್ಣಿಮಾ ಸಿಕ್ಕಾಗಂತೂ ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗ್ಬಿಟ್ಟಿತ್ತು. ಏನಪ್ಪ ನನ್ನ ಮಗನ ಜೀವನ ಇಲ್ಲೇ ಮುಗಿತೇನೋ, ಇನ್ನು ನನ್ನ ಸುರೇಶನ್ ಗತಿ ಏನು ಎತ್ತ ಅಂತ ಹೇಳಿ ಭಾಳ ಟೆನ್ಷನ್ ಆಗಕತ್ತಿತ್ತು. ಯಾಕಂತಂದ್ರ ಅಕ್ಕಿ ಯಾವತ್ತೂ ಸುರೇಶನ ಮನಿ ಮಗ ಅಂತ ನೋಡೇ ಇಲ್ಲ, ಒಂಥರ ಕೆಲಸದ ಥರ ನೋಡ್ತಿದ್ಲು. ನನಗೆ ಭಾಳ ಬೇಜಾರಾಗ್ತಿತ್ತು. ಅದಕ್ಕೆ ನಾವ ಅಲ್ಲ ಕಾರಣ, ಇವನೊಬ್ಬನು ಬರೀ ಅಡುಗೆ ಮನೆಗೆ ಇರ್ತಿದ್ದ, ಹಂಗಾಗಿ ಯಾರ ಬಂದ್ರು ಇವ್ ಮನೆ ಕೆಲಸದವನ ಅನ್ಕೊಂಡ್ಬಿಡ್ತಿದ್ರು. ಆದ್ರೆ ಈಗ ಒಂಥರ ಸಮಾಧಾನ ಆತ್ ನೋಡು. ನೀನು ಒಂದ್ ದಾರಿಗೆ ಹತ್ತಿದಿ, ಅವನು ಒಂದ್ ದಾರಿಗೆ ಹತ್ತಾನ. ಮಧು ಮತ್ತು ರಮ್ಯಾ ಅಂತ ಇಬ್ರು ಮುತ್ತಿನಂತ ಸೊಸೆಗಳು ಸೊಸೆಂದ್ರ ನಮ್ಮ ಮನೆ ಬೆಳಗಾಕಂತ ಬಂದಾರಪ್ಪ. ಆಯ್ತು, ನನಗೆ ಏನು ಚಿಂತಿಲ್ಲ. ಇನ್ನು ಆ ದೇವ್ರು ಬಂದು ನೀನ್ ಬಾ ಅಂತ ಕರೆದ್ರೆ ಹಾಯಾಗಿ ಕಣ್ಣು ಮುಚ್ಚಿಬಿಡ್ತೇನೆ ನೋಡು.
ಅಮ್ಮ ಬಿಡ್ತು ಅಂತ ಹೇಳು, ಯಾಕೆ ಹಿಂಗೆ ಮಾತಾಡ್ತಿದಿ? ಹೌದಮ್ಮ, ಏನಮ್ಮ ನೀನು ಈ ರೀತಿ ಮಾತಾಡ್ತಿದಿ? ಇನ್ನು ಮಕ್ಳಿಲ್ಲ ಮರಿ ಇಲ್ಲ ನಮ್ಗೆ, ಆಗ್ಲೇನ ನೀನು ಹೋಗೋ ಮಾತು ಮಾತಾಡ್ತೀಯಲ್ಲ? ಹಾ, ನೀನು ಈ ರೀತಿ ಎಲ್ಲ ಮಾತಾಡ್ತೀನಿ ಅಂತ ಗೊತ್ತಿದ್ರೆ ನಿಜವಾಗ್ಲೂ ನಾನು ಮದ್ವೆನೇ ಆಗ್ತಿದ್ದಿಲ್ಲಪ್ಪ. ನಿನ್ ಕಡೆಯಿಂದ ಇಂಥ ಮಾತೆಲ್ಲ ಕೇಳ್ಬೇಕಾಗಿತ್ತೆ ನಾವು.
ಅದು ಹಂಗಲ್ಲಪ್ಪ, ಜೀವನದಾಗ ಇನ್ನೇನು ಆಸೆ ಉಳ್ದಿಲ್ಲ ನನಗ ಅಂತ ಹೇಳ್ದೆ.
ಅಂದ್ರೆ ಮೊಮ್ಮಕ್ಳನ್ನ ನೋಡ್ಬೇಕನ್ನೋ ಆಸೆ ಏನೂ ಇಲ್ಲ.
ಅಯ್ಯೋ ಬಾಯಿ ಮಾತಿಗೆ ಅಂದೆ ಬಿಡ್ರಪ್ಪ, ಯಾಕೆ ಹಂಗ ಅಷ್ಟೊಂದು ಉದ್ದಕ್ಕೆ ಬೆಳೆಸ್ಕೊಂತ ಹೊಂಟಿರಿ?
ಸರಿ ಬಿಡಮ್ಮ, ಇವತ್ತ ಕೊನೆ ನೋಡು. ಇವತ್ತೇನೋ ಬಂದೈತಿ, ಇನ್ನೊಂದ್ಸಲಿ ನಿನ್ ಬಾಯಾಗೇನಾರ ಇಂಥ ಮಾತು ಬಂದ್ರ ಮತ್ತ ನಾವಿಬ್ರು ಮತ್ತೆ ನಿನ್ನ ಬಿಟ್ಟ ಹೋಗ್ಬಿಡ್ತೇವಂತ ತಿಳ್ಕೊಂಬಿಡು. ಇಲ್ಲೂ ಇರಲ್ಲ, ಎಲ್ಲೂ ಇರೋಂಗಿಲ್ಲ.
ಅಯ್ಯೋ ಹಂಗೆಲ್ಲ ಮಾತಾಡ್ಬೇಡ್ರಪ್ಪ, ಏನೋ ತಪ್ಪಿ ಹಿಂಗೆ ಬಂತು, ಆದ್ರ ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ್ರಿ, ಇನ್ನೊಂದ್ಸರಿ ಹಿಂಗೆ ಅನ್ನೋದಿಲ್ಲ. ಅಂದಂಗ ಅದು ಹೊಸ ಕತೆ ಶುರು ಮಾಡ್ತೇನಂದ್ರಲ್ಲ, ಅದ್ರ ಬಗ್ಗೆ ಕತಿ ಬಗ್ಗೆ ಏನೋ ಹೇಳಿದ್ರಿ, ಆ ಕತಿ ಹೆಸರನ್ನಾರ ಹೇಳಿದ್ರನ?
ಅಯ್ಯೋ ಹೌದಲ್ಲ, ನಮ್ಮೆಲ್ಲಾ ಸ್ನೇಹಿತರಿಗೆ ಆ ಕತೆ ಹೆಸರು ಹೇಳಿಲ್ಲ. ಸ್ನೇಹಿತರೆ, ಆ ಹೊಸ ಕತೆ ಹೆಸರು ಬೆಂಕಿಯಲ್ಲಿ ಅರಳಿದ ಹೂವು ಅಂತಾರಿ. ಹೆಸರು ಸೂಚಿಸೋ ಹಂಗ ಒಂದು ಹೆಣ್ಣಿನ ನೋವಿನ ಕಥೆ ರೀ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡ್ತಿರಲ್ಲ. ಸರಿ ಅಮ್ಮ, ಹೇಳಿದ್ದೆ ಈಗ ಸಮಾಧಾನ ಆತಾ?
ಈಗ ಇಬ್ರು ಸೇರಿ ಅಡ್ಗೆ ಮನೆಗೆ ಹೋಗ್ಯಾರ. ಅವ್ರು ಏನು ಮಾಡ್ತಾರ ನೋಡ್ರಿ. ಒಂದ್ ವೇಳೆ ಏನಾರ ಅಡ್ಗೆ ಒಳಗೆ ಹೆಚ್ಚು ಕಡಿಮೆ ಇದ್ರೂ ಸಹಿತ ಏನು ಹೆಸರು ಇಡ್ಲಾರ್ದಂಗ ಸುಮ್ಮನೆ ತಿಂದು ಚಲೋ ಐತೆ ಅಂತೇಳಿ ಖಾಲಿ ಮಾಡ್ಬೇಕೇನ?
ಅಮ್ಮ, ನಾವ್ ಯಾವತ್ತರ ಹೆಸರು ಇಡ್ತೇವಿ? ಹೌದಮ್ಮ, ವೈನಿಕಂದ್ರೂ ಮುಂಚೆಯಿಂದ ಅಡ್ಗೆ ಬರ್ತೈತಿ. ರಮ್ಯಾ ಅಲ್ಲಿ ಅವ್ರ ಮನ್ಯಾಗ ಕಲ್ತಾಳಂತ ಅನ್ಕೊಂತೇನಿ.
ಹಂಗಲ್ಲಪ್ಪ, ಆಕಿ ಮೊದಲನೇ ಬಾರಿ ನಮ್ಮ ಮನೆ ಒಳಗಡೆ ಅಡ್ಗೆ ಮಾಡತ್ತಾಳ. ಒಂದ್ ಸ್ವಲ್ಪ ಆಕಿಗೂ ಕಸಿವಿಸಿ ಆಕೇತಿ. ಹಂಗಾಗಿ ಮೊದ್ಲಿಗ ನೀವು ಚಲೋ ಇಲ್ಲ ಅಂತಂದು ಹೇಳಿ ಬಿಟ್ಟು ಎದ್ಬಿಟ್ರೆ ಅವ್ರಿಗೆ ಮುಂದೆ ಏನಪ್ಪ ಇವ್ರು ಯಾರು ಹಿಂಗೆ ತಿನ್ನೋದಿಲ್ಲ, ನಾವು ಹೆಂಗೆ ಮಾಡ್ಬೇಕು ಏನಾಯ್ತ ಅಂತೇಳಿ ಹೆದರಿಕೆ ಆಗಕ್ಕೆ ಶುರು ಆಗ್ಬಿಡ್ತೈತಿ. ಆಮೇಲೆ ಹಂಗ ಅಡ್ಗೆ ಮಾಡಕ ಹೆದರ್ತಾರಪ್ಪ, ಅದಕ್ಕೆ ಹೇಳಿದ್ದು. ಹಾಂ.
ಅಮ್ಮ, ನಿನ್ ಮಕ್ಳ ಮೇಲೆ ನಂಬಿಕೆ ಐತಿಲ್ಲ? ಇವತ್ತು ಯಾಕೋ ಏನೇನೋ ಮಾತಾಡಕತ್ತಿಯಲ್ಲಮ್ಮ ನೀನು. ಮತ್ತೇನಾರ ಅತ್ತೆ ನಿನ್ ತಲೆ ಒಳಗೆ ಏನಾರ ತುಂಬ್ಯಾಳನ?
ಅಯ್ಯೋ ಇಲ್ಲಪ್ಪ. ಅಂದಂಗ ಸುರೇಶ, ನಿಮ್ಮ ಅತ್ತನ ಮಗ ಪ್ರಕಾಶ್ ಅದನಲ್ಲ, ಅವನು ಅವನ ಹೆಂಡತಿ ಒಟ್ಟ ನಿಮ್ಮ ಅತ್ತೆನ ಕರ್ಕೊಂಡು ಹೋಗೋ ಯೋಚನೆ ಮಾಡಕತ್ತಿಲ್ಲ.
ಹೌದಮ್ಮ, ನಾನು ಸುರೇಶ ಇಬ್ರು ಖುದ್ದಾಗಿ ಅವ್ರ ಮನೆಗೆ ಹೋಗಿ ಆಕಿ ಏನಕಿ ಅತ್ಯನ್ ಸೊಸಿ ಹೆಸರು ಏನೈತಲ್ಲ?
ಆಕಿನ ಶ್ರುತಿ ಇರ್ಬೇಕಪ್ಪ.
ಹ್ಞೂ, ಶ್ರುತಿ. ಆಕಿ ಮತ್ತು ಪ್ರಕಾಶ್ ಇಬ್ರು ಕರ್ದೇವಮ್ಮ. ನೋಡಿದ್ರ ಬರ್ತೇವೆ ಅಂತೇಳಿ ನಮ್ಮ ಮುಂದೆ ಮಾತಾಡಿದ್ರು. ನೋಡಿದ್ರ ಮದ್ವಿಗೆ ಬಂದಿಲ್ಲ ನೋಡು.
ಬಂದ್ರ ನಮ್ಮ ಕೈಯಾಗ ಮಾತು ಕೇಳ್ಬೇಕಾಕೈತಲ್ಲ, ಅದಕ್ಕೆ ಬಂದಿಲ್ಲ. ಹಿಡ್ದು ಕೇಳ್ತೇವೆ ನಾವು. ಯಾಕಂದ್ರೆ ಈಗ ಹೆಚ್ಚು ಕಡಿಮೆ ತಿಂಗಳಾಗಕ್ ಬಂತ ನಿಮ್ಮ ಮತ್ತೆ ನಮ್ಮ ಮನೆಗೆ ಬಂದು ಒಂದ್ ದಿವಸಕ್ಕೂ ಫೋನ್ ಹಚ್ಚಿಲ್ಲ, ಮಾತಾಡಿಲ್ಲ. ಹಂಗಾಗಿ ಈಗ ಬಂದ್ರ ಎಲ್ಲಾರು ತದಕ್ತು ನೋಡು, ಒಂದ್ ನಾಲ್ಕು ಬಾಯಿ ಬಿಟ್ಟು ಕೇಳ್ತಿದ್ದೀನಿ ನೀನು. ಅದ್ರ ಬೇರೆ ನಿನ್ ಕಂಡ್ರ ಮುಂಚಿಂದಾನು ಹೆದರ್ತಾರ, ಹಂಗಾಗಿ ಬಂದಿಲ್ಲ ತಗೋ.
ಮತ್ತೀಗ ಮುಂದೆ ಹೆಂಗ್ ಮಾಡೋದಮ್ಮ?
ಏನಿಲ್ಲ, ಸುರೇಶ ರಮ್ಯಾನ್ ಕರ್ಕೊಂಡು ಹೋಗಿರ್ಲಿ. ಒಂದ್ ಕೆಲಸ ಮಾಡ್ಬಿಡು, ಮಧುನ ಒಂದ್ ದಿವಸದ ಮಟ್ಟಿಗೆ ಅವ್ರ ತವ್ರ ಮನೆಗೆ ಕಳಿಸು. ಇಲ್ಲಿದ್ರೆ ಬೇಡ, ಯಾಕಂದ್ರೆ ಪಾಪ ಅದು ಮನ್ಸಿಗೆ ಬೇಜಾರು ಮಾಡ್ಕೊಂತೈತಿ. ಆಕಿನ ಎದುರಿಗೆಲ್ಲ ಜಗಳದ ಮಾತುಗಳಾಗೋದು ಬೇಡ.
ಅಲ್ಲಮ್ಮ, ಯಾರು ಜಗಳ ಆಡ್ತಾರ ನಮ್ಮ ಮನ್ಯಾಗ?
ನಮ್ಮ ಮನ್ಯಾಗ ಜಗಳ ಮಾಡಂಗಿಲ್ಪ, ಆದ್ರೆ ನಿಮ್ಮ ಅತ್ಯಾನ್ ಸೊಸಿ ಅದಾಳ ನೋಡಕೀರ್ ಶ್ರುತಿ, ಆಕಿ ಭಾಳ ಗಯ್ಯಾಳದಾಳಂತ. ಹಂಗಾಗಿ ಆಕಿಗೊಂದ್ ಸ್ವಲ್ಪ ನೀನು ಬುದ್ಧಿ ಕಲಿಸ್ಬೇಕಲ್ಲ.
ಸರಿ ಬಿಡಮ್ಮ, ನನಗೆಲ್ಲ ಗೊತ್ತಾತು. ಮತ್ತ ಅವ್ರು ಇಲ್ಲಿಗೆ ಬರಾಕತ್ತ ಯಾರಿಲ್ಲಲ್ಲ, ಮತ್ತೇನ್ ಮಾಡೋದು?
ಅದಕ್ಕ ಹೇಳಿದ್ದು, ಈಗ ನಿಮ್ಮ ಅತ್ಯಾನ್ ಕಡೆಯಿಂದ ಫೋನ್ ಮಾಡಿಸ್ಬೋದು. ಇಷ್ಟು ದಿವಸ ಬಂದಾಗಿಂದನೂ ಫೋನ್ ಮಾಡಿಲ್ಲ, ಇನ್ನ ಇವಾಗೇನಾರ ಫೋನ್ ಮಾಡಿದ್ರ ಅವ್ರಿಗೆ ಡೌಟ್ ಬರ್ತೈತಿ, ಎತ್ತದಿಲ್ಲ.
ಅಯ್ಯೋ ಬಿಡಮ್ಮ, ಡೌಟ್ ಯಾಕೆ ಬರ್ತೈತಿ? ಯಾವತ್ತರ ಏನಾರ ಈ ವಿಚಾರ ಏನಾರ ಹೇಳಿರ್ನ ಅವ್ರ ಮುಂದ?
ಅದು ನಿಮ್ಮ ಅತ್ಯಾನ ಹೇಳಿದ್ಲಪ್ಪ, ಅಂದ್ರೆ ಅಲ್ಲಿಂದ ಬರೋಬೇಕಾದ್ರೆ ಹೇಳಿದ್ಲಂತ, ಅಲ್ಲಿ ಹೋಗಿ ಸರಿತ್ನಾಗ ಹೇಳಿ ನಿಮ್ಗೆಲ್ಲರಿಗೂ ಪೂಜೆ ಮಾಡಿಸ್ತೇನೆ ಅಂತ ಹೇಳಿ. ಹಾಗಾಗಿ ಅವರು ಎದಕ್ಕೂ ಬಂದಿಲ್ಲ, ಮದ್ವೆ ಅಂತ ಮದ್ವೆಗೆ ಬಂದಿಲ್ಲ. ಇನ್ನು ಫೋನ್ ಮಾಡಿ ಕರೆದ್ರೆ ಬರ್ತಾರನ?
ಓ, ಇಲ್ಲೈತೆನ ಹಕೀಕತ್? ಹಂಗಾರ ಒಂದ್ ಕೆಲಸ ಮಾಡೋನ್ ತಗೋಮ್ಮ, ಮಧುನ ಕರ್ಕೊಂಡು ಹೋಗಿ ಅವ್ರ ಮನೆಗೆ ಬಿಟ್ಬಿಡ್ತೇನೆ. ಹೆಂಗಿದ್ರು ಆಕಿಗೂ ಅವ್ರ ಅಪ್ಪ ಅಮ್ಮನ ಜೊತೆಗೆ ಇರ್ಬೇಕಂತ ಅನ್ನಕತ್ತಾಳ ಅವಳು. ಅಲ್ಲಿ ಇರ್ಲಿ, ನಾನು ನೀನು ಅತ್ತೆ ಹೋಗಿ ಸೀದಾ ಅತ್ಯನ ಮನೆಗೆ ಹೋಗೋಣ ತಗೋ. ಹೋಗಿ ಅವ್ರಿಬ್ರು ಚಂದಾಗಿ ಕೈ ತಗೊಂಡು ಅವ್ರಿಗೆ ಏನ್ ಮಾಡ್ಬೇಕು ಅದನ್ನ ಮಾಡಿ ಬರ್ತೀನಿ. ಅಂತೂ ಮಿಕ್ಕಿ ಮಾತು ಕೇಳಿಲ್ಲ ಅಂದ್ರ ಅವ್ರನ್ನ ಹೆಂಗ್ ಬಂದೋಬಸ್ತ್ ಮಾಡಿ ಅತ್ಯಾನ ಚಂದ ನೋಡ್ಕೋಬೇಕು, ಅತ್ಯಾನ ಅಲ್ಲೇ ಚಂದಾಗಿ ಇಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಅದ್ರ ಪ್ರಕಾರ ಮಾಡ್ತೇನೆ. ಅದ್ರ ತಕ್ಕಂಗೆ ಅವ್ರು ಚಲೋ, ನಾನು ಹೇಳಿದ ಮಾತು ಕೇಳಿದ್ರು ಚಲೋ, ಇಲ್ಲ ಅಂತ ಅಂದ್ರೆ ಅವ್ರಿಗೆ ಒಂದ್ ಗತಿ ಕಾಣಿಸ್ತೇನೆ, ನೋಡ್ತೀರಿ ನೀನು.
ಅದಕ್ಕಪ್ಪ ನಾನು ನಿನಗೆ ಹೇಳಿದ್ದ.
ಅಂದಂಗ ಅತ್ತೆ ಎಲ್ಲದಾಳಮ್ಮ, ಕಾಣವಲ್ಲಗಳಲ್ಲ?
ಇಲ್ಲಪ್ಪ, ಅವರು ಮ್ಯಾಲಿನ ರೂಮ್ನಾಗ ಮಕ್ಕೊಂಡಾರ. ಯಾಕೋ ಭಾಳ ಬೇಜಾರಾಗೈತಿ, ನಿನ್ನೆಯಿಂದ ಮನ್ಸಿಗೆ ಭಾಳ ಬೇಜಾರು ಮಾಡ್ಕೊಂಡ್ಬಿಟ್ಟಾರ.
ಬೇಜಾರ ಯಾಕಮ್ಮ? ಯಾರಾರ ಏನಾರ ಅಂದ್ರೇನ ಅಥವಾ ನೀ ಏನಾರ ಅಂದಿ?
ಛೇ ಛೇ ಇಲ್ಲಪ್ಪ, ನಾ ಯಾಕೆ ಏನಾರ ಅನ್ನಕ್ಕೆ ಹೋಗ್ಲಿ. ಅದು ಅವರು ಅವ್ರ ಮಗ ಸೊಸಿ ಮದ್ವಿಗೆ ಇಲ್ಲಿ ಬರ್ತಾರ, ಅವಾಗ ಅವ್ರಿಗೆಲ್ಲ ಬುದ್ಧಿ ಹೇಳಿ ಕಳಿಸ್ತೇವಿ ಅಂತ ನಾವು ಅಂದಿದ್ವಲ್ಲ.
ಓ, ಅಂದ್ರೆ ಅವ್ರ ಮದ್ವಿಗ್ ಬಂದಿಲ್ಲ ಈಗ, ಮತ್ತೆ ಬುದ್ಧಿ ಹೇಳೋರು ಯಾರು ಇಲ್ಲ, ಮತ್ತೆ ಹೆಂಗಪ್ಪ ಏನು ಎತ್ತ ಅಂತಂದೇಳಿ ಚಿಂತೆ ಬಿದ್ದಾಳೆನ.
ಹೂನಪ್ಪ, ಹಂಗಾಗೆ ಮತ್ತ ಭಾಳ ತಡ ಮಾಡೋದು ಬೇಡ. ನಮ್ಗೇನ ನಿಮ್ಮ ಅತ್ಯಾನ ಈ ಮನ್ಯಾಗ ಇರಿಸ್ಕೊಳ್ಳೋದೇನು ವಜ್ಜಾಗೋಂಗಿಲ್ಲ. ಆದ್ರೆ ಪಾಪ ಸಾಯಕಾಲಕ್ಕೆ ಅವ್ರ ಮಗ ಸೊಸಿ ಮೊಮ್ಮಕ್ಕಳ ಜೊತೆಗೆ ಇರ್ಬೇಕಲ್ಲ, ಅವ್ರಿಗೂ ಆಸೆ ಅನ್ನೋದು ಇರ್ತೈತಿ. ಹಂಗಾಗಿ ಅವ್ರನ್ನ ಅವ್ರ ಮನೆಗೆ ಸೇರಿಸ್ಬಿಟ್ರೆ ನೆಮ್ಮದಿಯಿಂದ ಇರ್ತಾರ. ಅವಾಗ ಅವಾಗ ಬಂದು ಹೋಗಿ ಮಾಡ್ತಿರ್ಲಿ ಬೇಕಂದ್ರ. ಬೇಡ, ಒಂದ್ ವೇಳೆ ಅವ್ರ ಮನೆಗೆ ಅವ ಸೇರಿಸ್ಕೊಂಡಿಲ್ಲ ಅಂದ್ರು ಅವ್ನಿಗೆ ಒಂದ್ ನಾಲ್ಕು ಬುದ್ಧಿ ಕಲಿಸ್ಬೇಕು ನೋಡು, ಅಂದಾಗ ಮಾತ್ರ ನನಗೆ ಸಮಾಧಾನ. ನಿಮ್ಮ ಅತ್ತೆ ಆಗ್ಬೇಕಂದ್ರೆ ಇಲ್ಲಿ ಇರ್ಲಿ ಅಲ್ಲಿ ಹೋಗ್ಲಿ, ನನಗೆ ಏನು ಟೆನ್ಷನ್ ಇಲ್ಲ. ಆದ್ರೆ ಮಾತ್ರ ಅವ್ನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ನೋಡು.
ಸರಿ ಬಿಡಮ್ಮ, ಆದ್ರೆ ಅತ್ತೆಗೆ ಒಂದು ಮಾತು ಕೇಳ್ಬೇಕಿತ್ತು. ಎಷ್ಟ ಅಂದ್ರು ಪ್ರೀತಿ ಮಗ, ನಾಳೆ ನಾವೇನಾರ ಹೆಚ್ಚು ಕಡಿಮೆ ಮಾತಾಡಿದ್ವಿ ಅಂತ ಅಂದ್ರ ಆಕಿ ಮನ್ಸಿಗೆ ಬೇಜಾರ್ ಮಾಡ್ಕೋಬಾರ್ದು.
ಇಲ್ಲಿ ಇಲ್ಲಿ ತಗೋ, ಅವ್ರೇನು ಬೇಜಾರು ಮಾಡ್ಕೊಳಲ್ಲ. ಅವ್ರ ಮುಂದೆ ನಾನೇ ಹೇಳಿದ್ನಲ್ಲ ಅವತ್ತ, ನಮ್ಮ ಸುರೇಶ್ ಹತ್ರ ಮತ್ತು ಸೂರಜ್ ಹತ್ರ ಹೇಳ್ತೀನಿ, ನಮ್ಮ ಸೂರಜ್ ಅದಾನ, ಅವನ ಎಲ್ಲ ಸರಿ ದಾರಿ ತರ್ತಾನ ತಗೋರಿ ಮೌಶಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ ಅಂದಿದ್ದೆ. ಮತ್ತು ಅವರ ಮದ್ವೆಗೆ ಬಂದಿಲ್ಲ, ಮತ್ತೆ ಇನ್ನೇನು, ಹಂಗಾಗಿ ಅಷ್ಟು ತಲೆ ಕೆಡಿಸ್ಕೊಂಡಾರ. ಒಂದು ಕೆಲಸ ಮಾಡು, ಅವ್ರೇನಾರ ಇಲ್ಲಿ ಕೆಳಗೆ ಬಂದ್ರು ಅಥವಾ ನಿನ್ನ ಕಣ್ಣಿಗೆ ಏನಾರ ಕಂಡ್ರ ನೀನೇ ಇದ್ರ ಬಗ್ಗೆ ಮಾತಾಡ್ಬಿಡು.
ಸರಿ ತಗೋಮ್ಮ, ನಾನು ಮಾತಾಡ್ತೇನಂತ ಅತ್ತೆಗೆ ಹೇಳಿ ಅವ್ರ ಮನೆಗೆ ಹೋಗ್ಬಿಟ್ರ ತಗೋ.
ಸೂರಜ, ಮೌಶಿ ಬಂದ್ರೇನ್ರಿ? ನಿಮ್ದೇ ವಿಚಾರ ಮಾತಾಡಕತ್ತಿದ್ನಾರಿ. ಹೌದೇನವ, ನಾನು ಎಲ್ಲ ಕೇಳಿಸ್ಕೊಂಡೆ.
ಅತ್ಯ, ನೀ ಏನೂ ಚಿಂತೆ ಮಾಡ್ಬೇಡ, ನಿನ್ನನ್ನ ನಿಮ್ಮ ಮನೆಗೆ ಸೇರ್ಸೋ ಜವಾಬ್ದಾರಿ ನಂದು.
ನನಗ ಅವ್ರ ಮನೆಗೆ ಹೋಗಿ ಇರ್ಬೇಕಂತೇಳಿ ಆಸೆ ಅಲ್ಲಪ್ಪ. ಆಸೆ ಇಲ್ಲ ಅಂತಾನೂ ಅನ್ನಕ್ಕಾಗಲ್ಲ. ಯಾಕಂದ್ರೆ ಮಗ ಸೊಸಿ ಮೊಮ್ಮಗು ಜೊತೆಗೆ ಆರಾಮಾಗಿರ್ಬೇಕಂತ ಆಸೆ ಐತಿ. ಆದ್ರೆ ಅವ್ರಿಗೆ ನನ್ನನ್ನು ಅವ್ರ ಜೊತೆ ಇಟ್ಕೋಬೇಕನ್ನೋ ಆಸೆನೇ ಇಲ್ಲ. ಆದ್ರೂ ಹೋಗ್ಲಿ, ನನಗೇನಿಲ್ಲ, ನಿಮ್ಮ ಮನ್ಯಾಗ ಏನೂ ಕಮ್ಮಿ ಇಲ್ಲ. ಆದ್ರೆ ನನ್ನ ಮಗ ಮಾಡಿದ್ದು ನನಗೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ಬೇಸರ ಆಗೈತೆ ನೋಡಪ್ಪ. ಅದಕ್ಕೆ ಅವ್ನು ಮಾಡಿದ ತಪ್ಪು ಅವ್ನಿಗೆ ಅರಿವು ಆಗ್ಬೇಕು ನೋಡು. ನನಗೇನು ಇಲ್ಲೇ ಇರ್ಬೇಕು ಅಲ್ಲೇ ಇರ್ಬೇಕಂತ ಹೇಳಿ ಏನೂ ಇಲ್ಲ. ಎಲ್ಲೋ ಒಂದು ಗುಡಿಯಾಗ ಜಾಗ ಕೊಟ್ರು ಅಲ್ಲೇ ಗುಡಿ ಕಸ ಹೊಡ್ಕೊಂಡು ದೇವ್ರ ಪೂಜೆ ಮಾಡ್ಕೊಂಡು ಅಂದ್ರೆ ದೇವ್ರ ಸೇವೆ ಮಾಡ್ಕೊಂಡು ಆರಾಮಾಗಿ ಅಲ್ಲೇ ಕಾಲ ಕಳಿತೇನಪ್ಪ. ಆದ್ರೆ ಇವ್ರು ಮಾಡಿದ ತಪ್ಪು ಇವ್ರಿಗೆ ಯಾವಾಗ ಕಾಣ್ಬೇಕು ಹೌದಲ್ಲ? ಅವ್ರಿಗೇನ ನಾ ಇಲ್ಲಿ ಬಂದು ಅದೇನಿ ಅನ್ನೋದು ಒಂದ, ನನ್ನ ಬಗ್ಗೆ ಏನು ಚಿಂತೆನೂ ಮಾಡಿಲ್ಲ, ಏನೂ ಇಲ್ಲ.
ಅಯ್ಯೋ ಬಿಡು ಅತ್ಯ, ಏನ್ ಮಗಾನ ಏನ, ಹಾ ಅಷ್ಟೆಲ್ಲಾ ಪ್ರೀತಿ ಕೊಟ್ಟು ಚಂದಗಿ ಏನೇನ್ ಬೇಕು ಎಲ್ಲಾ ಬೇಕಾದ ಕೊಡಿಸಿ ಮಾಡಿ ಬೇಕಾಗಿದ್ದಂತ ಹುಡುಗಿ ನೋಡಿ ಮದ್ವೆ ಮಾಡಿದಿ. ಅದ್ರಾಗ ಬೇರೆ ಮಾವನ ಆಸ್ತಿನೂ ರಗಡ್ ಐತಿ. ಅವನು ದುಡಿಮೆ ಎಲ್ಲ ಕೈ ಕೊಟ್ಟಾಗ ನಿನ್ನ ಬೆನ್ನೆಲುಬಾಗಿ ನಿಂತ ಅವನಿಗ ಮುಂದ ಜೀವನ ಹೆಂಗ್ ಕಟ್ಕೋಬೇಕಂತ ತೋರ್ಸ್ಕೊಟ್ಟಕ್ಕಿ. ಈಗ ಹೆಂಡತಿ ಬಂದ್ ಕೂಡ್ಲೆ ನಿನ್ನ ಬಿಡಾಕ್ ರೆಡಿ ಅದಾನೇನೋ ಅವನು? ಅದು ನಾನು ಈ ಸೂರಜ್, ಈ ಕ್ರಿಮಿನಲ್ ಲಾಯರ್ ಸೂರಜ್ ಇರೋ ತನಕ ಅದು ಸಾಧ್ಯನೇ ಇಲ್ಲ. ಒಂದು ಅವ ನಿನ್ನನ್ನು ಕರ್ಕೊಂಡೋಗಿ ಚಂದಗಿ ಮನಿ ಒಳಗೆ ಇಟ್ಕೋಬೇಕು, ಇಲ್ಲ ಅವ್ನ ಹೆಂಡತಿನ ಡೈವರ್ಸ್ ಕೊಡ್ಬೇಕು, ಹಂಗ ಮಾಡ್ತೇನೆ.
ಏಯ್ ಬಿಡ್ತಾನ, ಅವ್ರಿಬ್ರನ್ನ ದೂರ ಮಾಡಿ ಯಾ ಪಾಪಕರ್ಮ ನೀ ಅಂಟ್ಕೊಂತಿ? ನೀನ್ ಯಾಕೆ ನಿನ್ ಬೆನ್ನಿಗೆ ಅಂಟಿಸ್ಕೊಂತಿದ್ಯಾ ಪಾಪಕರ್ಮ?
ಅಮ್ಮ, ಪಾಪ ಕರ್ಮ ಅನ್ನೋದು ಯಾರ ಜೀವನದಾಗೂ ಇಲ್ಲ. ಹಂಗಂದಿದ್ರ ಅವ್ರ ಅತ್ಯಾಗ ಮಾಡೋ ಕರ್ಮಕ್ಕ ಇವಾಗ ಇಷ್ಟೆಲ್ಲ ಅವ್ರು ಅಂಟಿಸ್ಕೋಬೇಕಿತ್ತು. ಅದ್ರಾಗ ಬೇರೆ ನಾನು ಮಾಡಬಾರ್ದೇನು ಮಾಡಾಕತ್ತಿಲ್ಲ. ನನ್ನ ಕೆಲ್ಸಕ್ಕ ನ್ಯಾಯ ಏನ್ ಅನಿಸುತ್ತೆ ಅದನ್ನ ಮಾಡಾತೇನೆ ಅಷ್ಟ. ನ್ಯಾಯದ ಪರವಾಗದೀನಿ, ಸತ್ಯದ ಪರವಾಗದೀನಿ, ಸುಳ್ಳಿನಿಂದ ಹೊಂಟಿಲ್ಲ, ಅನ್ಯಾಯದ ಪರವಾಗಿಲ್ಲ. ತಾಯಿ ತನ್ನ ಮಕ್ಕಳನ್ನ ಸಣ್ಣವ್ರಿದ್ದಾಗಿಂದನೂ ಜೋಪಾನ ಮಾಡಿರ್ತಾಳ. ಅವಾಗ ಅಕ್ಕಿಗಿಲ್ದೆ ಇರೋ ಭೇದ ಭಾವ ಮದುವೆ ಆದ್ಮೇಲೆ ಹೆಂಡತಿ ಬಂದ್ ಕೂಡ್ಲೆ ಯಾಕೆ ಮಾಡ್ಬೇಕು?
ಸರಿ ಬಿಡಪ್ಪ, ನೀ ಹೇಳೋದು ಸರಿ ಐತಿ ನೋಡು. ನಿಮ್ಮ ಅತ್ತನ ಮನೆಗೆ ಯಾವಾಗ ಹೋಗೋಣ ವಿಚಾರ ಮಾಡು.
ಯಾವಾಗಿಲ್ಲ ಏನಿಲ್ಲ, ನಾಳೆ ಅಂತ ಅಂದ್ರೆ ಇವ್ರಿಬ್ರು ಅವ್ರು ಹೋಗ್ತಾರ. ನಾಳೆ ಬೆಳಗ್ಗೆನ ಅವ್ರಿಗೆ ಇಲ್ಲಿಂದ ಫ್ಲೈಟ್ ಐತಿ, ಅವ್ರೆಲ್ಲೆಲ್ಲ ಹೋಗ್ಬೇಕು ನೋಡು, ಅಲ್ಲೆಲ್ಲ ಅಡ್ಡಾಡ್ಕೊಂಡ್ ಬರ್ಲಿ. ನಾನು ನಾಳೆನ ಮಧುನ ಅವ್ರ ಮನೆಗೆ ಬಿಟ್ಟು ಬರ್ತೀನಿ. ನಾನು ನೀನು ಅತ್ಯ ನಾಳೆ ಬೆಳಗ್ಗೆನ ಅತ್ಯನ ಮನೆಗೆ ಹೋಗೋಣ.
ಸರಿನಪ್ಪ ಹಂಗಾರ.
ಅತ್ಯ ತಯಾರಿರೋ ಹಂಗಾರ ನೀನು ನಾಳೆ ಬೆಳಗ್ಗೆ ಲಗೇಜ್ ಇಷ್ಟು ತಗೊಳಕ್ ಹೋಗ್ಬೇಡ, ಅವಿಷ್ಟು ಇಲ್ಲೇ ಇರ್ಲಿ. ನಾನು ನೀನು ಅಮ್ಮ ಅಷ್ಟ ಮಧುನವ್ರ ಮನೆಗೆ ಬಿಟ್ಟು ನಿಮ್ಮ ಮನೆಗೆ ಹೋಗೋಣ. ಅದ್ ಹೆಂಗ್ ನಿನ್ ಮಗ ನಿನ್ನ ಹೊರಗೆ ಹಾಕ್ಯಾನ ನಾನು ಕೇಳ್ತೇನೆ. ಏನ್ ಬಿಟ್ಟಿ ಬಿದ್ದಾರ, ಹೇಳೋರಿಲ್ಲ ಕೇಳೋರಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಾರೆ ನಿನಗ?
ಏನ್ ಮಾಡ್ತೀಯನಪ್ಪ ಸೂರಜ, ನಿನಗ ಬಿಟ್ಟಿದ್ ನೋಡಪ್ಪ, ನೀನ ನನಗೆ ದಾರಿ ದಿಕ್ಕೀಗ.
ಇರ್ಲಿ ಇರ್ಲಿ, ಅವ್ರ ದಿಕ್ ತಪ್ಪಿಸಿ ನಿನ್ನ ಅವ್ರ ಮನೆಗೆ ಸೇರಿಸ್ಲಿಲ್ಲ ಅಂದ್ರೆ ನೋಡ್ತಿರ್. ಹಂಗ ಹಿಂಗ ಅಲ್ಲ, ನಿನ್ನ ಪಾಲಿನ ಹಕ್ಕದು. ನೀನ್ ಮದ್ವೆಯಾಗಿ ಆ ಮನೆಗೆ ಹೋದಂತ ಮನಿ ಅದು, ನಿನ್ ಗಂಡನ ಜೊತೆ ಬಾಳಿ ಬದುಕಿದಂತ ಮನಿ ಅದು. ಆ ಮನೆಯಿಂದ ಈಗ ಯಾರೋ ಹೆಂಡತಿ ಬಂದ್ಲ ಅಂತಂದೇಳಿ ಆಕಿನ ಮಾತು ಕೇಳಿ ನಿನ್ನನ್ನ ಹೊರಗೆ ಹಾಕ್ಬಿಡ್ತಾನೆ ಅವನು. ಹೆಂಡತಿನೂ ಹಂಗ ನೋಡ್ಕೋಬೇಕು, ತಾಯಿನೂ ಹಂಗ ನೋಡ್ಕೋಬೇಕು, ಭೇದ ಭಾವ ಮಾಡ್ಬೇಕೇನ?
ಏನಿಲ್ಲಪ್ಪ, ನೀನ ಅಂದಲ್ಲ ಧರ್ಮ ಕರ್ಮ ಅಂತ ಹೇಳಿ. ಯಾಕ್ರಿ ಮೋಶಿ, ಯಾಕೆ ಹಿಂಗೆ ಮಾತಾಡತ್ತೀರಿ? ನಾ ಮಾತಾಡಿದ್ರೊಳಗೆ ಏನ್ ತಪ್ಪೈತೆ ಹೇಳ ಸರೋಜ? ಹಾ, ನಾ ನಿನಗೆ ಅವಾಗ ಏನ್ ಮಾಡಿದ್ದೆ ಅದಾಕಿ ನನಗೆ ಮಾಡಿದ್ಲ ಅಷ್ಟ. ಸೂರಜ ಅಂದಿದ್ದು ಖರೆ ಐತಿ, ನೀ ಅಂದಿದ್ದು ಖರೆ ಐತಿ. ಧರ್ಮ ಕರ್ಮ ಎಲ್ಲ ಈ ಜೀವನದಾಗ ಎಲ್ಲ ಈಗ ನಮ್ಗೆ ಹೊಳ್ತಾವ. ಇದು ಕಲಿಯುಗ ನೋಡ್ರಿ ಮೋಶಿ. ನೀವು ಎಲ್ಲ ಅರ್ಥ ಈಗ ಎಲ್ಲ ತಪ್ಪಾಗೈತಿ ಅಂತಂತ ಹೇಳಿ ತಿದ್ಕೊಂಡು ಸರಿ ಜೀವನ ನಡೆಸ್ಬೇಕಂತ ಹೊಂಟಿರಿ. ಈಗ ನಿಮ್ಗೆ ಇಷ್ಟೆಲ್ಲ ಜೀವನ ಮುಗಿದ್ಮೇಲೆ ನಿಮ್ಗೆ ನೆನಪಾಗೈತಿ ಹಾಗಂತಂದ ಹೇಳಿ ನೀವು ಅದನ್ನ ಮುಂದುವರ್ಸ್ಕೊಂತ ಹೊಂಟಿಲ್ಲ. ಹಾಗಾಗಿ ನಿಮ್ಗೆ ಒಂದು ಒಳ್ಳೆ ಜೀವನ ಸಿಗಬೇಕು. ಅಕ್ಕಿ ನಿಮ್ ಸೊಸಿದ ಜೀವನ ಇನ್ನೂ ಐತಿ. ನಿಮ್ ಜೊತೆಗೆ ಚಂದಾಗಿ ಬಾಳೆ ಮಾಡ್ಕೊಂಡು ಹೋದ್ಲಂದ್ರ ತನ್ನ ಜೀವನನ ಹಸನಾಕೈತಿ. ಇಲ್ಲ ಅಂತಂದ್ರ ನಾಳೆ ಬೀದಿಗೆ ಬರ್ತಾಳ ಅಷ್ಟ. ಆಕಿಗೂ ಒಂದ್ ಗಂಡ್ ಮಗ ಐತಿ. ಇರ್ಲಿ ಬಿಡವ, ಅದನ್ನ ನಾವು ಬಯಸೋದ್ ಬೇಡ. ನನ್ ಮಗ ಸೊಸಿ ಎಲ್ಲೇ ಇದ್ರು ಚಂದಾಗಿರ್ಲಿ ಅಷ್ಟ. ನನ್ನಿಂದ ಹಾಳಾಗೋದ್ ಬೇಡ ಅವ್ರ ಜೀವನ.
ಅತ್ಯ, ಅವ್ರ ಜೀವನ ಏನು ಹಾಳು ಮಾಡಾತಿಲ್ಲ. ನಿನ್ನನ್ನು ಅವ್ರ ಜೊತೆಗೆ ಸೇರಿಸಿ ನಿಮ್ ಜೀವನ ಇನ್ನೂ ಸುಂದರವಾಗಿರ್ಲಿ ಅಂತಂದು ಹೇಳಿ ಬಯಸಾಕತ್ತೇವ ಅಷ್ಟ.
ಇರ್ಲಪ್ಪ, ಆತಂದ್ರ ಆಗ್ಲಿ. ಇಲ್ಲ ಅಂದ್ರೆ ನನಗೆ ಬೇರೆ ಜೀವನಕ್ಕೆ ಮುಂದಿಂದ ಏನ್ ಮಾಡ್ಬೇಕು ಅದನ್ನ ಯೋಚನೆ ಮಾಡ್ತೇನೆ. ಮಾಡಿ ಆ ರೀತಿ ಜೀವನ ಮಾಡ್ತೇನೆ ಅಂತ ತಗೋ.
ಅತ್ಯ, ನೀ ತಲೆ ಕೆಡ್ಸ್ಕೊಬೇಡ. ಅವ ಮನಿ ಸೇರ್ಸ್ಕೊಂಡಿಲ್ಲ ಅಂದ್ರೂ ತಲೆ ಕೆಡ್ಸ್ಕೊಬೇಡ. ನಮ್ಮ ಮನ್ಯಾಗ ನಿನ್ನ ಜೀವನ ಪರ್ಯಂತ ಇದ್ಬಿಡು. ನಮ್ಗೇನು ನೀನು ಭಾರ ಆಗಲ್ಲ. ಎಷ್ಟೋ ಅಂದ್ರೂ ನೀನು ನಮ್ಮಪ್ಪನ ಅಕ್ಕ. ನೀನ್ ಇಲ್ಲೇ ಇರ್ತೀನಂದ್ರೂ ನಮಗೇನು ಚಿಂತೆ ಇಲ್ಲ. ಇದು ನೀನು ಹುಟ್ಟಿ ಬೆಳೆದಿದ್ದಂತ ಮನಿ.
ಕಷ್ಟಕ್ಕಾಗ್ಲಿಲ್ಲ ಏನಾಗ್ಲಿಲ್ಲಪ್ಪ. ನೀವು ಸಣ್ಣವರಿದ್ದಾಗ ಅಷ್ಟು ಕಷ್ಟ ಪಡಾಕತ್ತಿದ್ರಿ. ನಿಮ್ಮವ್ವ ನಿಮ್ಮನ್ನ ಸಾಕಾಕ ಭಾಳ ಕಷ್ಟ ಪಡಾಕತ್ತಿದ್ಲು. ನಮ್ಗೆ ಬೇಕಾದಂಗಿತ್ತು. ಒಂದ್ ದಿವ್ಸನೂ ನಿಮ್ಗೆ ಆಸರ ಆಗ್ಲಿಲ್ಲ. ಈಗ ನನ್ನ ಕಷ್ಟಕ್ಕೆ ನೀವು ಆಸರಾಗಕತ್ತೀರಿ. ಯಾವ್ದೋ ಜನ್ಮದಾಗ ಪುಣ್ಯ ಮಾಡಿದ್ದೆ ಅಂತ ಕಾಣ್ತೈತಿ. ಹಂಗಾಗಿ ಈ ಜನ್ಮದಾಗ ನೀವು ಸಿಕ್ಕಿರ್ ನನಗೆ ಹಿಂಗ. ಹಂಗೆಲ್ಲ ಮಾತಾಡ್ಬೇಡ್ರಿ ಮೌಶಿ. ಬರ್ರಿ, ಇವತ್ತ ಇಬ್ರು ಸೊಸೆಂದ್ರು ನಿಮ್ಮ ಮಕ್ಳು ಅದಾರಲ್ಲ, ಅಡಿಗೆ ಮಾಡಕತ್ತಾರ ಬರ್ರಿ. ಅದಕ್ಕೆ ನಿಮ್ಮ ಹಳೆ ಹೇಳ್ಬಿಟ್ಟೇನಿ, ಏನು ಹೆಸರಿಡಂಗಿಲ್ಲ ಅವ್ರು ಮಾಡಿದ ಅಡ್ಗಿಗ ಅಂತ ಹೇಳಿ. ಅಯ್ಯ, ನನ್ನ ಹಳೆಂದ್ರಿಗೆ ಏನಾಗತ್ತ, ಇಬ್ರು ಬಂಗಾರದಂಗ ಅದಾರ. ನನ್ನ ಮಕ್ಕಳಿಗೆ ಏನ ಕಾಳಾಟ ಕೊಡಾಕತ್ತಿಲ್ಲ ಏನಿಲ್ಲ. ಇಂಥ ಮನೆಗೆ ಅವರು ಬಂದಾರಂದ್ರ ಅವ್ರದ್ದು ಭಾಗ್ಯನ ಸರಿ. ಅಂತ ಸೊಸಿನ ಪಡ್ದಕಿ ನಿನ್ ಪುಣ್ಯನೂ ಸರಿ. ಹೊಂದಾಣಿಕೆ ಎಲ್ಲಿರ್ತದ ನೋಡು, ಅಲ್ಲೇ ಪ್ರೀತಿ ಅನ್ನೋದು ಇದ್ದೇ ಇರ್ತೈತಿ. ಪ್ರೀತಿ ಇದ್ದಲ್ಲೇ ಹೊಂದಾಣಿಕೆ ಇದ್ದೇ ಇರ್ತೈತಿ. ನಿನ್ನ ಒಳ್ಳೆ ತನಕ ನಿನಗ ಒಳ್ಳೆ ಸೊಸೆಂದ್ರ ಸಿಕ್ಕಾರವ, ತಲೆ ಕೆಡ್ಸ್ಕೊಬೇಡ. ಏನ ಹಳೆ ಕಾಲದ ಸ್ವಲ್ಪ ಜನ್ಮದ, ಅದ್ರ ಹಳೆ ಜನ್ಮದ ಕರ್ಮ ಇತ್ತು ಕಾಣ್ತೈತಿ. ಅದು ಒಂದ್ ಸ್ವಲ್ಪ ಕಳೆ ತನಕ ನಿನಗ ಕಷ್ಟ ಆತು. ಈಗ ಎಲ್ಲ ಸುಖಾನ ಸಿಗಾಕತ್ತೈತಿ. ನನಗೆ ಹಂಗೇನು ಮನ್ಸಿಗೆ ತ್ರಾಸಿಲ್ರಿ ಮೌಶಿ. ಅಷ್ಟ ನನ್ನ ದೇವ್ರ ದಯೆಯಿಂದ ನಮ್ಗೆ ಸುಖ ಶಾಂತಿ ನೆಮ್ಮದಿ ಅನ್ನೋದು ನಮ್ಮ ಮನೆ ಒಳಗೈತಿ. ಒಳ್ಳೆ ಸೊಸೆಂದ್ರು ಸಿಕ್ಕಾರ, ಇನ್ನ ಜೀವನ ಅನ್ನೋದು ಬಂಗಾರ. ಹಂಗಾಗ್ಲವ, ನೂರ್ ಕಾಲ ಸುಖವಾಗಿ ಬಾಳ್ರಿ. ಅಂದಾಗ ನನ್ನ ಮಕ್ಳು ಏನ್ ಮಾಡತ್ತಾರ ನೋಡ್ಕೊಂಡ್ ಬರ್ತೇನೆ ಹೋಗಿ. ಮಧು, ಏ ಮಧು, ರಮ್ಯಾ, ಏನ್ ಮಾಡಾತಿರ್ವಾ ಇಬ್ರು?
ಆದ್ರೂ ಅತ್ತೆ ಭಾಳ ಅಂದ್ರೆ ಭಾಳ ಬದಲಾದ್ಲು ನೋಡ್ಬೇ ಅಲ್ಲ?
ಹೂನಪ್ಪ, ಕಾಲ ಎಲ್ಲಾನು ಬದಲಾಯಿಸ್ಬಿಡ್ತೈತಿ ನೋಡು.
ಹೌದಮ್ಮ, ಕಾಲ ಅನ್ನೋದು ಎಲ್ಲಾನು ಬದಲಾಯಿಸ್ತೈತಿ. ಸಿಟ್ಟಿದ್ದವನ್ನ ಸಮಾಧಾನ ಮಾಡ್ತೈತಿ, ಸಮಾಧಾನದಿಂದ ಇದ್ದವನ್ನ ಸಿಡ್ದೇಳು ಹಂಗ್ ಮಾಡ್ತೈತಿ. ಹಂಗ ಏನ್ ಮಾಡೋದೈತಿ.
ನೋಡಪ್ಪ, ನಾಳೆ ಏನ್ ಮಾಡ್ಬೇಕು ನೋಡು. ಸುರೇಶ, ನೀವು ಮುಂಜಾನೆ ಎಷ್ಟು ಗಂಟೆಗೆ ಹೊಂಟಿರಿ?
ಅಮ್ಮ, ಇವತ್ತು ಬೆಳಗ್ಗೆ 3-4 ಗಂಟೆ ಅಂದ್ರೆ ಮನಿ ಬಿಟ್ಬಿಡ್ಬೇಕು ನಾವು. ಅಲ್ಲೇ ಏರ್ಪೋರ್ಟ್ ಒಳಗಡೆ ಚೆಕಿಂಗ್ ಎಲ್ಲ ನಡೀತೈತಿ. ಬೆಳಗ್ಗೆ ಒಂದು 6:30 7 ಗಂಟೆಗೆ ಫ್ಲೈಟ್ ಐತಿ.
ಹೌದಾಪ, ಸರಿ ಹಂಗಂದ್ರ.
ನೀವೇನು ಎದ್ದೇಳಕ್ಕದು ಹೋಗ್ಬೇಡ್ರಿ ಅಮ್ಮ. ಹಾ, ನಾನು ಮತ್ತು ರಮ್ಯಾ ಬೆಳಗ್ಗೆ ಎದ್ದು ರೆಡಿಯಾಗಿ ಬಿಟ್ಬಿಡ್ತೇವಂತ. ಹೋದ್ಮೇಲೆ ಫೋನ್ ಮಾಡ್ತೀನಿ. ಏಯ್ ಸುಮ್ನಿರು, ನಾ ಬರ್ತೇನೆ ಬೆಳಗ್ಗೆ ಬಿಡಾಕ. ಸರಿ ಅಣ್ಣ. ಹಾ ನಡೀನ, ಏನೇನ್ ಪ್ಯಾಕಿಂಗ್ ಐತಿ ನೋಡಿ ಮುಗಿಸ್ಕೊ. ಹಂಗ ರಮ್ಯಾಗ ಏನಾರ ಬೇಕಂದ್ರ ಕೊಡ್ಸ್ಕೊಂಬಾ. ಏನ ಈ ಕಡೆ ಹೋಟೆಲ್ ಕಡೆ ಅದು ಇದು ಏನು ಭಾಳ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾ ಅದೇ ನೀನು ಎಲ್ಲ ನೋಡ್ಕೊಂತೀನಿ, ನೀ ಹೊಳ್ಳಿ ಬರೋತನ. ಸರಿ ಅಣ್ಣ.
ಹೋಗಿನ ಸ್ವಲ್ಪ ರೆಸ್ಟ್ ಮಾಡು. ಏನಾರ ಬೇಕಾತಂದ್ರೆ ತಗೊಂಬಾ. ಎಲ್ಲ ಹಂಗ ಅಲ್ಲಿ ಹೋಗಿ ಎಲ್ಲ ನಿಲ್ಬೇಡ. ಅದು ಬೇಕು ಇದು ಬೇಕು ಅಂತಂದೇಳಿ ಯಾಕಿನ ಜೀವ ತಿನ್ಬೇಡ. ಅಯ್ಯೋ ಅಣ್ಣ, ಅಂದಂಗೆ ಇಂಪಾರ್ಟೆಂಟ್ ಐಟಮ್ಸ್ ಬೇಕಾಗಿ ಅವು ಮರ್ತಾ ಬಿಟ್ಟೆ ನೋಡು. ಆಮೇಲೆ ಅಲ್ಲೇ ರೆಸ್ಟೋರೆಂಟ್ ಒಳಗಡೆ ಏನಾರ ಬೇಕನ್ನಕತ್ತಿದ್ದು ಹುಡುಗರು, ಅದ್ರದ್ದೆಲ್ಲ ಲಿಸ್ಟ್ ಮಾಡಿರ್ತೇನೆ ಅಂದಿದ್ರು. ಹೋಗಿ ರೊಕ್ಕ ಕೊಟ್ಟು ಏನೇನ್ ಬೇಕಾದಂತ ಕೊಟ್ಟು ಬರ್ಬೇಕು. ಬರ್ತೇನೆ ತಗೋಣ ನಾನು. ಮತ್ತ ಮಧ್ಯಾಹ್ನ ರಮ್ಯಾನ್ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ನಾನು. ಸರಿ ಸರಿ, ಇಷ್ಟೆಲ್ಲ ಕೆಲಸ ಇಟ್ಕೊಂಡು ಸುಮ್ ಕುಂತಾನಿಲ್ಲಿ. ಬರ್ತೇನೆ ತಗೋಣ ಅಮ್ಮ, ಬರ್ತೇನೆ.
ಹೂನಪ್ಪ, ಭಾಳ ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ.
ಇಲ್ಲಿಲ್ಲಮ್ಮ, ಏನೇನ್ ಬೇಕೋ ಅದೆಲ್ಲ ಬಂದೋಬಸ್ತ್ ಮಾಡ್ಬಿಡ್ತೇನೆ. ಮತ್ತೆ ನಾವು ಊರಿಗೆ ಹೋಗಿ ಬರೋ ತನಕ ಅಂದ್ರೆ ಒಂದು ವಾರ ಆಕೈತಿ. ಅಷ್ಟರೊಳಗಡೆ ಎಲ್ಲ ವ್ಯವಸ್ಥೆ ಮಾಡಿ ಬರ್ತೇನೆ ತಗೋ. ಉಳ್ದಿದ್ದ ಅಣ್ಣ ನೋಡ್ಕೊಂತಾನ.
ಸರಿನಪ್ಪ, ನಿನಗೆ ಹೆಂಗೆ ಅನಿಸ್ತದ ನೋಡಿ ಹಂಗ ಮಾಡು. ಆದ್ರೆ ನಿನ್ನ ಆರೋಗ್ಯದ ಕಡೆ ನಿನಗೆ ಕಾಳಜಿ ಇರಲಿ, ಸ್ವಲ್ಪ ಜಾಸ್ತಿ ಗಮನ ಕೊಡ್ರಿ ನೀನು ರಮ್ಯಾ.
ಸರಿ ಅಮ್ಮ.
ಹ್ಞೂ ಸರಿನಾ, ಏನು ಕೆಲಸ ಐತೆ ನೋಡಿ ಮುಗಿಸ್ಕೋ, ಆದಷ್ಟು ಜಲ್ದಿ ಮನೆಗೆ ಬಂದ್ಬಿಡು.
ಸರಿ ಅಮ್ಮ.
ಅಂತೂ ನಮ್ಮ ಮನೆ ಸ್ವರ್ಗನ ಆಗೈತಪ್ಪ.
ಯಾರ ದೃಷ್ಟಿನೂ ಬೀಳದೇ ಇರ್ಲಮ್ಮ.
ನಮ್ಮ ಮಧುಗೊಂದು ಸುಸೂತ್ರವಾಗಿ ಹೆರಿಗೆ ಆಗ್ಬಿಡ್ತಂದ್ರ ನಮ್ಮ ಮನೆಗೆ ಒಂದು ಹೆಣ್ಣು ಗಂಡು ಮೊಮ್ಮಗು ಅಂತ ಬಂದ್ಬಿಟ್ರೆ ಆರಾಮ್ ನೋಡು. ಆ ಮಗುವಿನ ಧ್ವನಿಗಾಗಿ ನಗುವಿಗಾಗಿ ಈ ಮನೆ ಕಾಯಕತ್ತೈತಿ.
ಆದಷ್ಟು ಜಲ್ದಿ ಬರ್ತೈತಿ, ನೀ ಏನು ತಲೆ ಕೆಡಿಸ್ಕೋಬೇಡ.
ಅಷ್ಟಾದ್ರೆ ಸಾಕು, ರಾಮಕೃಷ್ಣ ಅಂಥೇಳಿ ನನ್ನ ಮೊಮ್ಮಗುನ ಜೊತೆ ಆಟ ಆಡ್ಕೊಂತ ಕಾಲ ಕಳೆದ್ ಬಿಡ್ತೇನೆ ನೋಡಪ್ಪ.
ಹಂಗ ಮಾಡಂತಿ ಬಾ. ನಾಳೆ ಅತ್ತನ ಮನೆಗೆ ಹೋಗಾಕ್ ನೋಡು, ತಯಾರಿ ಮಾಡಿಟ್ಕೋ, ಏನ್ ಮಾತಾಡ್ಬೇಕು ಏನು ಎತ್ತ ಅಂತಂತ ಹೇಳಿ. ಹಾ, ನಾ ಹೆಂಗ್ ಹೇಳ್ತೇನೆ ಹಂಗ ಕೇಳ್ರಿ ಇಬ್ರು. ಬಾಳ ಹಂಗ ಹಿಂಗ ಅಂತಂದೇಳಿ ಮನಸ್ ಕರ್ಗಿ ಹೋಗಾಕ್ ಹೋಗ್ಬೇಡ್ರಿ, ಯಾಕಂದ್ರ ಅವ್ರು ಅದನ್ನ ದುರುಪಯೋಗ ಮಾಡ್ಕೊಂತಾರ. ಅದಕ್ಕ ನಾ ಹೆಂಗ್ ಹೇಳ್ತೇನೆ ಹಂಗ ಕೇಳ್ರಿ. ಅತ್ಯಾಗೂ ಹೇಳು, ಅದೊಂದು ಹೇಳ್ದ ಮರ್ತು ಬಿಟ್ಟೆ ನೋಡು, ಅದನ್ನ ಹೇಳ ಬರ್ತೇನೆ ತಡಿ.
ಹ್ಞೂ ಹೌದಪ್ಪ, ಅದನ್ನೊಂದು ಹೇಳ್ಬೇಕು ಅವ್ರೀಗ. ಸರಿ ಬಾ.
ಏನ ಅಡ್ಗೆ ಮಾಡತ್ತಾರಲ್ಲ ಇವರು, ಮಸ್ತಂಗಿ ಘಮ್ಮಂಗ್ ವಾಸನೆ ಬರತೈತಿ.
ಹ್ಞೂ ನಡಿ ನೋಡಂತಿ ನಡಿ, ಹಂಗ ತಿನ್ನುವಂತಿ ಬಾ.
ಹೊಟ್ಟಿ ಚುರ್ರನ್ನಾಕತ್ತೈತಮ್ಮ, ಬಾ. ಇವನ್ ಸುರೇಶ ತಿನ್ಲಿಲ್ಲ ಉಣ್ಲಿಲ್ಲ, ಹಂಗ ಹೋದ ನೋಡು.
ಅವನಿಗೆಲ್ಲಿ ಹೊಟ್ಟೆ ಅದು ಹಸಿತೈತಿ, ಹೆಂಡತಿ ಬಂದಾಳ, ಹೆಂಡತಿ ಮುಖ ನೋಡಿದ್ರೆ ಸಾಕು ಹೊಟ್ಟೆ ತುಂಬಾಕತ್ತೈತೆ ಅವನಿಗ. ಬಾ ಬಾ, ಅಲ್ಲೇ ಹೋಟೆಲ್ದಾಗ ಏನಾರು ತಿಂತಾನೇನ.
ನಡಿಯಮ್ಮ.